ನಮಸ್ಕಾರ.
ನಮಸ್ಕಾರ.
ಸರ್, ಈಗ health insurence ಅನ್ನುವಂಥದ್ದು ಎಷ್ಟು ಉಪಯೋಗ ಆಗುತ್ತೆ ಮನುಷ್ಯನಿಗೆ?
ಇಲ್ಲ, ಉಪಯೋಗ ಹೇಳ್ತೀನಿ.
ಕೇಳಿಬಿಡಿ.
Helth insurence ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ health insurence ಅನ್ನ ಮ್ಯಾಂಡೇಟರಿ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಕಾರಿಗೆ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಕಾರ್ನ ರೋಡ್ ಮೇಲೆ ಬಿಡಲ್ಲ ಸರ್ಕಾರ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಕಾರಿಗೆ ಅಷ್ಟು ಕನ್ಸರ್ನು ಕೇರ್ ಇರುವಾಗ ಒಬ್ಬ ಅಮೂಲ್ಯವಾದ ಒಬ್ಬ ವ್ಯಕ್ತಿಗೆ ಇನ್ಶೂರೆನ್ಸ್ ಇಲ್ವೇ ಇಲ್ಲಲ್ಲ,
ಹ್ಮ್ ಹ್ಮ್
ಅದು ದುರಾದೃಷ್ಟ. ಹಾಗಾಗಿ ಸರ್ಕಾರನೇ ಇನ್ಶೂರೆನ್ಸ್ ಮಾಡ್ಬೇಕಾಗಿತ್ತು, ಮಾಡಿಸ್ತಾ ಇಲ್ಲ ಸರ್ಕಾರ.
ನಿಜ. ಮಾಡಿಸ್ಬೇಕು. ಹಾ ಹಾ ಹ್ಮ್
ನಿಮ್ಗೆ ಗೊತ್ತಿದೆ, ಸರ್ಕಾರ ಅಂದ್ರೆ ಅದೇನೋ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ನಡೀತಾನೆ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಪ್ರತಿಯೊಬ್ಬ ವ್ಯಕ್ತಿ ಪ್ರೈವೇಟ್ ಆದ್ರೂ ಅಟ್ಲೀಸ್ಟ್ ಪ್ರೈವೇಟ್ ಇನ್ಶೂರೆನ್ಸ್ ನ ಸ್ಟಾರ್ ಇನ್ಶೂರೆನ್ಸ್, ಆಕೋ ಇನ್ಶೂರೆನ್ಸ್ ಬೇರೆ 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 ಇದಾವೆ.
ಹ್ಮ್ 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 ಹ್ಮ್
ಅವ್ರು ಏನ್ ಮಾಡ್ತಾರೆ, ಇನ್ಶೂರೆನ್ಸ್ ಕ್ಲಾಸಸ್ ಇರುತ್ತೆ, ಕಂಡೀಷನ್ ಅಪ್ಲೈ ಅಂತ, ಷರತ್ತುಗಳು ವಿಧಿಸಲಾಗಿದೆ ಅಂತ ಚಿಕ್ಕದಾಗಿ ಬರ್ದಿರ್ತಾರೆ.
ಹ್ಮ್ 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 ಹ್ಮ್
ಈಗ ಕನ್ಸ್ಯೂಮಬಲ್ಸ್, ನಾನ್ ಕನ್ಸ್ಯೂಮಬಲ್ಸ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಈಗ ಕನ್ಸ್ಯೂಮಬಲ್ಸ್ಗೆ ಅದು ಕವರ್ ಆಗಲ್ಲ.
ಹ್ಮ್
ಈಗ ಹೆಂಗೆ ಗಾಡಿ ಕಾರ್ ಇನ್ಶೂರೆನ್ಸ್ ತಗೊಂಡಾಗ ಬಂಪರ್ಗೆ ಕವರ್ ಆಗಲ್ಲ, ಪ್ಲಾಸ್ಟಿಕ್ಗೆ ಕವರ್ ಆಗಲ್ಲ, ಈ ತರದನ್ನ ಹೇಳ್ತಾರೆ.
ಹ್ಮ್ ಅಂತ ಹೇಳ್ತಾರೆ. ಹಾ.
ಅದೇ ರೀತಿ ಈ ಸಿರಿಂಜಸ್, ಗ್ಲೌಸಸ್ಗಳು, ಮಾಸ್ಕ್ ಗಳಿಗೆ ಕವರ್ ಆಗಲ್ಲ.
ಹ್ಮ್ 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 ಕವರ್ ಆಗಲ್ಲ. ಹಾ.
ಅದು 20,000 ತಗೋತಾರೆ, ಕ್ಯಾಶ್ಲೆಸ್ ಅಂತ ಹೇಳ್ತಾರೆ.
ಹ್ಮ್
ಬಟ್ ಕ್ಯಾಶ್ ಅನ್ನ 20,000ನೋ 10,000ನೋ ಡೆಪಾಸಿಟ್ ತಗೋತಾರೆ, ಅದು ನಿಲ್ಬೇಕು.
ಹ್ಮ್ ಓಕೆ.
ಮತ್ತೆ ಜನರಿಗೆ ಇನ್ಶೂರೆನ್ಸ್ ಕೊಡೋಕ್ಕಿಂತ ಮುಂಚೆ ಇನ್ಶೂರೆನ್ಸ್ ಪಾಲಿಸಿ ಏಜೆಂಟ್ ಕ್ಲೀನ್ ಆಗಿ ಹೇಳ್ಬೇಕು, ಈ ಡಿಸೀಸಸ್ ಕವರ್ ಆಗುತ್ತೆ ಅಥವಾ ಈ ವರ್ಷ ಕವರ್ ಆಗುತ್ತೆ, ಕೆಲವು 2 ವರ್ಷ ಆದ್ಮೇಲೆ ಈ ಇಂಥದ ಡಿಸೀಸ್ ಕವರ್ ಆಗುತ್ತೆ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಯಾವ್ದು ಹೇಳಲ್ಲ. ಇನ್ಶೂರೆನ್ಸ್ ಪಾಲಿಸಿ ಏಜೆಂಟ್ ಏನ್ ಮಾಡ್ಬಿಡ್ತಾನೆ, ಇಲ್ಲ ಇನ್ಶೂರೆನ್ಸ್ ಎಲ್ಲ ಕವರ್ ಆಗುತ್ತೆ, ನೀವು ತಲೆ ಕೆಡಿಸ್ಕೊಂಡು ಬಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಪಾಲಿಸಿ ಮಾರಾಟ ಮಾಡಿ ಹೊರಟೋಗ್ಬಿಡ್ತಾನೆ.
ಹ್ಮ್ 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 ದುರದೃಷ್ಟ.
ಇದು ದುರಾದೃಷ್ಟ. ಹಾಗಾಗಿ health insurence ಇದ್ದಾಗ ಇನ್ನು ಕೆಲವು ಆಸ್ಪತ್ರೆಗಳು health insurence ಇದೆ ಅನ್ನೋದಕ್ಕೆ ನಮ್ಮ ಹಾಸ್ಪಿಟಲ್ಗೆ ಬನ್ನಿ, 50,000 ಬಿಲ್ ಮಾಡೋಣ, 25 ನಮಗೆ 25 ನಿಮಗೆ ಅಂತಾನು ಮಾಡ್ತಾರೆ.
ಹ್ಮ್ ಹಾ ಹಾ ಹಾ
ಅದಕ್ಕೆ
ಉದ್ದೇಶಪೂರ್ವಕವಾಗಿ 2-3 ದಿವಸ ಇಟ್ಕೊಂಡ್ಬಿಡುವಂಥದ್ದು ಇರ್ತದಲ್ವಾ?
ಹೌದು, ಅನಾವಶ್ಯಕವಾಗಿ ಒಂದು ದಿನ ಅಡ್ಮಿಟ್ ಇದ್ರೂ ಇನ್ಶೂರೆನ್ಸ್ ಕ್ಲೇಮ್ ಆಗುತ್ತೆ.
ಹಾ ಹಾ
ಒಂದು 24 ಅವರ್ಸ್ ಇದ್ರೆ ಮಾತ್ರ ಇನ್ಶೂರೆನ್ಸ್ ಕ್ಲೇಮ್ ಆಗುತ್ತೆ.
ಹ್ಮ್ ಹ್ಮ್ ಕ್ಲೇಮ್ ಆಗೋದಿಲ್ಲ.
OPD basis ಅಲ್ಲಿ ಇನ್ಶೂರೆನ್ಸ್ ಕ್ಲೇಮ್ ಆಗಲ್ಲ.
ಹಾ. ಹ್ಮ್
ಹಾಗಾಗಿ ಆ ತರ ಮಾಡ್ತಾರೆ. ಹಾಗಾಗಿ ನನಗೆ ಗೊತ್ತಿರುವಂತ ಇನ್ಶೂರೆನ್ಸ್ ಏಜೆಂಟ್ಸ್, ಇನ್ಶೂರೆನ್ಸ್ ಆಫೀಸರ್ ಹೇಳಿರೋ ಪ್ರಕಾರ ಆ ತರ ಯಾವ್ದಾದ್ರು ಕಂಡು ಬಂದ್ರೆ ಅವ್ರು ಇನ್ಶೂರೆನ್ಸ್ ಇಂದ ಅವ್ರನ್ನ ಬ್ಲಾಕ್ ಲಿಸ್ಟ್ ಹಾಕಿದ್ದಾರೆ.
ಹ್ಮ್ ಹ್ಮ್
ಬೆಂಗಳೂರಲ್ಲಿ ಆಲ್ಮೋಸ್ಟ್ 20% ಜನ ಹಾಸ್ಪಿಟಲ್ಸ್ ಬ್ಲಾಕ್ ಲಿಸ್ಟ್ ಹೋಗ್ಬಿಟ್ಟಿದಾವೆ.
ಓಕೆ.
ಇನ್ಶೂರೆನ್ಸ್ ಕಂಪನಿ ಲಾಯರು ಮತ್ತೆ ಇನ್ವೆಸ್ಟಿಗೇಟಿವ್ ಅವ್ರನ್ನ ಇಟ್ಟು ಚೆಕ್ ಮಾಡಿದೆ, ನಿಜವಾಗ್ಲೂ ಪೇಷಂಟ್ ಅಡ್ಮಿಟ್ ಆಯ್ತಾ, ಅಡ್ಮಿಟ್ ಆದ್ರೆ ಪೇಷಂಟ್ ಒಳಗಡೆ CC ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಯ್ತಾ, ಅವ್ನ ಮೊಬೈಲ್ ಲೊಕೇಶನ್ ಅಲ್ಲಿತ್ತ, ರಿಸರ್ಚ್ ಮಾಡಿದಾಗ 20% ಜನ ಮೋಸ ಮಾಡಿದ ಹಾಸ್ಪಿಟಲ್ಸ್ ಇದಾವೆ.
ಹ್ಮ್ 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 ಹ್ಮ್
ಇನ್ಶೂರೆನ್ಸ್ ಕಂಪನಿಗೂ ಮೋಸ ಮಾಡಿದ್ದಾರೆ, ಮತ್ತೆ ಇನ್ನ doctor ಮತ್ತೆ ಅವನು ಪೇಷಂಟ್ ಇಬ್ರು ತಗೊಂಡಿದ್ದಿದೆ. ಹಾಗಾಗಿ ನ್ಯಾಯಯುತವಾಗಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾನಂತ doctor ಹೇಳಂತ.
ಇವೆಲ್ಲ ಕೊರೋನಾ ಸಂದರ್ಭದಲ್ಲಿ ಇನ್ಶೂರೆನ್ಸ್ ಸಾಕಷ್ಟು ದುರುಪಯೋಗ ಆಗಿದೆ ಅಂತ ನಾವು ಕೇಳ್ಪಟ್ಟೆ.
ಹೌದು ಹೌದು. ಹಾಗಾಗಿ ಅದನ್ನ ನೋಡಿದಾಗ ಜನರು ಪ್ರಶ್ನೆಗಳನ್ನ ಕೇಳ್ಬೇಕು, ಮತ್ತೆ ಇನ್ಶೂರೆನ್ಸ್ ನ ಅವಶ್ಯಕತೆ ಇರುವಾಗ ಬಳಸಬೇಕು.
ಹ್ಮ್ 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 ಹ್ಮ್
ಆಮೇಲೆ ಈಗ ಏನಾದ್ರೂ ಆಗುತ್ತೆ, ಏನಾದ್ರೂ ತೊಂದರೆ ಆದಾಗ 25,000 30,000 ಇನ್ಶೂರೆನ್ಸ್ ಪರ್ ಇಯರ್ ಒಂದಿತ್ತು, ಒಂದ್ ವರ್ಷಕ್ಕೆ ಮಿನಿಮಮ್ 5 ಲಕ್ಷ ಕವರೇಜ್ ಇರುತ್ತೆ, 10 ಲಕ್ಷ ಇರುತ್ತೆ.
ಇರುತ್ತೆ. ಹ್ಮ್ ಹ್ಮ್ ಕವರೇಜ್ ಇರುತ್ತೆ. ಹ್ಮ್
ಅವಾಗ ಏನಾದ್ರೂ ಆದಾಗ ನಿಮ್ಗೆ ತೊಂದರೆ ಆದಾಗ ರಪ್ಪನಾಗ 5 ಲಕ್ಷ 10 ಲಕ್ಷ ತರಕ್ ಆಗಲ್ಲ.
ಹೌದು,
ಆವಾಗ ಇನ್ಶೂರೆನ್ಸ್ ಮಾಡಿಸ್ಕೊಂಡಿಟ್ರೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ಹ್ಮ್
ಹಾಗಾಗಿ ಇನ್ಶೂರೆನ್ಸ್ ಸಂಬಂಧಪಟ್ಟಿರುತ್ತೆ ಅಥವಾ ಇನ್ಶೂರೆನ್ಸ್ ಬಗ್ಗೆ ನಿಮ್ಗೆ ಏನಾದ್ರೂ ಮಾಹಿತಿ ಬೇಕಾಗಿದ್ರೆ ನಮ್ಮನ್ನ ಸಂಪರ್ಕ ಮಾಡಬಹುದು. ಸಾಕಷ್ಟು ಇನ್ಶೂರೆನ್ಸ್ ವಿಡಿಯೋಸ್ ಇದಾವೆ, ಸಂಪರ್ಕಿಸಿ.
ಓಕೆ. ಹಾ ಸರ್, ಈಗ ಈ ಕೆಲವು ಆಸ್ಪತ್ರೆಗಳಲ್ಲಿ ಸಾಮಾನ್ಯವಾಗಿ ಆರ್ಥೋಪೆಡಿಕ್ ಸರ್ಜನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಹಾರ್ಟಿಗೆ ಸಂಬಂಧಪಟ್ಟದ್ದಾಗಿರ್ಬೋದು, ಏನಾದ್ರೂ ಒಂದ್ಸರಿ ನಾವು ಹಾಸ್ಪಿಟಲ್ಗೆ ಈ ತರ ಆಯ್ತು ಅಂತ ಹೋದಾಗ ಫಸ್ಟ್ ಅವ್ರು ಇನ್ಶೂರೆನ್ಸ್ ಇದೆಯಾ ಅಂತ ಕೇಳ್ತಾರೆ.
ಕೇಳ್ತಾರೆ.
ಇದು ಕೆಲವು ಸಂದರ್ಭಗಳಲ್ಲಿ 50,000 ರೂಪಾಯಿಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು ಇರುತ್ತೆ. ಇವರು ಏನ್ ಮಾಡ್ತಾರೆ, ಇನ್ಶೂರೆನ್ಸ್ ಇರೋದ್ರಿಂದ ಅದು ಜಾಸ್ತಿ ಕ್ಲೈಮ್ ಮಾಡೋದಕ್ಕೆ ಒಂದ್ 2 ದಿವಸನೂ ಒಂದ್ ದಿವಸನೂ ಅಡ್ಮಿಟ್ ಮಾಡ್ಕೊಳ್ಳುವಂಥದ್ದು.
ಇಲ್ಲ, ಸತ್ಯ, ಅದು ಕಟು ಸತ್ಯ. ಇನ್ಶೂರೆನ್ಸ್ ಪೇಷಂಟ್ಸ್ಗೆ ಮಿನಿಮಮ್ 24 ಗಂಟೆ ಇದ್ರೇನೆ ಇನ್ಶೂರೆನ್ಸ್ ಕ್ಲೇಮ್ ಆಗೋದು.
ಕ್ಲೈಮ್ ಆಗೋದು.
ಒಂದು ದಿನ 2 ದಿನ ಆಗಿದ್ರೆ ಅವ್ರಿಗೆ ಬೆಡ್ ಚಾರ್ಜ್ ಬಿಲ್ ಜಾಸ್ತಿ ಆಗುತ್ತೆ.
ಬೆಡ್ ಚಾರ್ಜ್ ಬಿಲ್ ಜಾಸ್ತಿ ಆಗುತ್ತೆ.
Doctor, visiting doctors, specialist doctor, nurse, medicines, IV fluids double double ಆಗುತ್ತೆ.
ಹ್ಮ್ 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 ಹ್ಮ್
ಲಾಭ ಮಾಡೋಕ್ ಮಾಡ್ತಾರೆ. ಇನ್ಶೂರೆನ್ಸ್ ಕಂಪ್ನಿಗಳು ಸ್ಟ್ರಿಂಜೆಂಟ್ ಆಗಿ ಆಕ್ಷನ್ಸ್ ಮಾಡ್ತವೆ.
ಹ್ಮ್
ಕೆಲವು ಸಾರಿ ಎಲ್ಲ ದಾಖಲೆಗಳನ್ನ ಕಾನೂನುಬದ್ಧವಾಗಿ ದಾಖಲೆಗಳನ್ನ ಕೊಟ್ಟಾಗ ಇನ್ಶೂರೆನ್ಸ್ ಏನೋ ಮಾಡ್ದಂತ ಸ್ಥಿತಿಗಿರುತ್ತೆ.
ಹ್ಮ್ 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 ಹ್ಮ್
ಕಣ್ಣಿಗೆ ಗೊತ್ತಿರುತ್ತೆ ಪೇಷಂಟ್ ಇರ್ಲಿಲ್ಲ, ಒಂದೇ ದಿನ ಅಡ್ಮಿಷನ್ ಬೇಕಾಗಿತ್ತು, ಆದ್ರೂ 2 ದಿನ ಆಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಅನಿವಾರ್ಯ. ಈ ತರ ಲೂಪ್ ಹೋಲ್ಸ್ ಅನ್ನ ಡಾಕ್ಟರ್ಸ್ ಮಿಸ್ಯೂಸ್ ಮಾಡ್ಕೋತಾರೆ.
ಹ್ಮ್
ಇನ್ನು ಬಹಳಷ್ಟು ಆಸ್ಪತ್ರೆಗಳು ಕಾನೂನುಬದ್ಧವಾಗಿ ಮಾಡ್ತಾರೆ.
ಹ್ಮ್
ಈ ಕೆಟ್ಟ ಕೆಲಸ, ನೀಚ ಕೆಲಸ 3 ದಿನ ಮಾಡ್ಬೋದು ಸರ್, 4ನೇ ದಿನ ಮಾಡಕ್ಕಾಗಲ್ಲ. ಹಾಗಾಗಿ 20% ಹಾಸ್ಪಿಟಲ್ಸ್ ಎಲ್ಲ ಬ್ಲಾಕ್ ಲಿಸ್ಟ್ ಹೋಗ್ಬಿಟ್ಟಿದ್ದಾರೆ.
ಹ್ಮ್. ಬ್ಲಾಕ್ ಲಿಸ್ಟ್ ಹೋಗಿದೆ.
ಹಾಗಾಗಿ ಎಥಿಕ್ಸ್ ಇರುವಂತ ಹಾಸ್ಪಿಟಲ್ಸ್ ಅಲ್ಲಿ ನೀವು ಹೋಗಿ ಪ್ರಾಮಾಣಿಕವಾಗಿ ಅವ್ರದ್ದೇ ಘನತೆ ಗೌರವ ಇರುವಂತ ಡಾಕ್ಟರ್ಗಳನ್ನ, ಫ್ಯಾಮಿಲಿ ಡಾಕ್ಟರ್ಸ್ ನ ಮಾಡ್ಕೊಂಡ್ರೆ ಈ ತರದ ತೊಂದರೆಯಿಂದ ಮುಕ್ತಿ ಆಗ್ಬೋದು.
ಹ್ಮ್ ಹ್ಮ್. ತೊಂದರೆ ಮುಕ್ತಿ ಆಗ್ಬೋದು. ಓಕೆ ಸರ್, ತುಂಬಾ ಧನ್ಯವಾದಗಳು sir.
Thank you sir, ನಮಸ್ಕಾರ.